ಹೆಜ್ಜಾಲ ಮತ್ತು ಚಾಮರಾಜನಗರ ರೈಲ್ವೆ ಯೋಜನೆ ಅನುಷ್ಠಾನಕ್ಕೆ ಶೀಘ್ರವೇ ಕ್ರಮ ವಹಿಸಲಾಗುವುದು ಎಂದು ಕೇಂದ್ರದ ಸಚಿವ ವಿ ಸೋಮಣ್ಣ ವಿಶ್ವಾಸ ವ್ಯಕ್ತಪಡಿಸಿದರು. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದಲ್ಲಿರುವ ಮಾನಸ ಶಿಕ್ಷಣ ಸಂಸ್ಥೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಮ್ಮ ಕ್ಷೇತ್ರಕ್ಕೆ ರೈಲ್ವೆ ಸಂಚಾರಕ್ಕೆ ಅನುವು ಮಾಡಿಕೊಡಲು ನನಗೂ ಸಹ ತುಂಬಾ ಆಸೆ ಇದೆ. ಆದರೆ ನಾನು ಸಹ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಲ್ಲಿ ವಿಚಾರ ಪ್ರಸ್ತಾಪಿಸಿದ್ದೇನೆ. ಆದರೆ ಅವರು ರೈಲು ಓಡಿಸುವಲ್ಲಿ ಎಲ್ಲಿ ಎಂದು ಹೇಳುತ್ತಾರೆ. ಆದ್ದರಿಂದ ರೈಲು ಬಿಡಬೇಕಾದರೆ ಮೊದಲು ರೈಲ್ವೆ ಟ್ರ್ಯಾಕ್ ಬೇಕು. ಆದ್ದರಿಂದ ರೈಲ್ವೆ ಟ್ರ್ಯಾಕ್ ಹಾಕಲು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪ್ರಧಾನಿ ನರೇಂದ್ರ ಮೋದಿ ಅವರು ಇದಕ್ಕೆ ಚಾಲನೆ ಕೊಡುತ್ತಿದ್ದಾರೆ. ಅಲ್ಲದೆ ದರ ಸಂಬಂಧ ಹನೂರು ಕ್ಷೇತ್ರದ ಶಾಸಕ ಮಂಜುನಾಥ್ ಅವರು ಸಹ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರಲ್ಲಿ ವಿಚಾರ ಪ್ರಸ್ತಾಪಿಸಿ ಒತ್ತಡವನ್ನ ತಂದಿದ್ದಾರೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ರೈಲ್ವೆ ಟ್ರ್ಯಾಕ್ ನಿರ್ಮಾಣ ಮಾಡಿ ರೈಲ್ವೆ ಸಂಚಾರಕ್ಕೆ ಅನುವು ಮಾಡಿಕೊಡಲಾಗುವುದು ಎಂದು ತಿಳಿಸಿದರು.
ಸರ್, ಬೆಂಗಳೂರಿನಿಂದ ಕೊಳ್ಳೇಗಾಲ ಮಾರ್ಗ ಚಾಮರಾಜನಗರಕ್ಕೆ ರೈಲ್ವೆ ವ್ಯವಸ್ಥೆಗೆ ತುಂಬ ದಿನಗಳ ಬೇಡಿಕೆ ಇದೆ.
ಒಂದು ಹಿಂದೆ ಸನ್ಮಾನ್ಯ ದಿವಂಗತ ಧ್ರುವನಾರಾಯಣ ಅವರು ಇದ್ದಾಗ ಅದಕ್ಕೆ ಒಂದು ಹಂತಕ್ಕೆ ತಂದಿದ್ದು. ಸನ್ಮಾನ್ಯ ಹಿರಿಯರಾದ ಎ ಸಿ ಸಿ ಅಧ್ಯಕ್ಷರಾದ ಖರ್ಗೆ ಸಾಹೇಬರು ಅಧ್ಯಕ್ಷ ಆಗಿದ್ದರು. ಅದಾದಮೇಲೆ ಫೀಸಿಬಿಲಿಟೀಸ್ ಇಲ್ಲ ಅಂತ ಹೇಳಿ ಅದನ್ನು ನಾನು ಕೂಡ ಆಗಿದೆ ಅಂತ ಅಂದ್ಬಿಟ್ಟು ಭಾರಿ ಖುಷಿಯಿಂದ ಆ ಫೈಲನ್ನು ಹುಡುಕಾಡ್ತಾ ಇದ್ದೆ. ಫೈಲೇ ಇರಲಿಲ್ಲ, ಆಮೇಲೆ ಅದು ಸ್ಥಗಿತ ಆಗಿತ್ತು. ಅದಕ್ಕೆ ಮತ್ತೆ ಈಗಾಗಲೇ ಒಂದು ನೋಟನ್ನು ಕಳಿಸಿದ್ದೀನಿ, ಸರ್ವೆ ಕಾರ್ಯಕ್ಕೆ ಪ್ರಾರಂಭ ಮಾಡೋದಕ್ಕೆ. ಭಾರತ ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆದಿದ್ದೀವಿ, ಲ್ಯಾಂಡನ್ನು ನೀವು ಕೊಡಿ, ಯೋಜನೆಯನ್ನು ನಾವು ಮುಗಿಸ್ಕೊಡ್ತೀವಿ ಅಂತ ಅಂದ್ಬಿಟ್ಟು ಮನವಿಯನ್ನು ಕೂಡ ಮಾಡಿದ್ದೀವಿ. ಅದು ಇನ್ನೂ ನಮಗೆ ಅದು ಸಕಾರಾತ್ಮಕವಾಗಿ ಮಾಹಿತಿ ಬಂದಿಲ್ಲ. ಆದರೂ ಕೂಡ ನಾನು ಈಗಾಗಲೇ ಇಲ್ಲಿಯ ಲೋಕಸಭಾ ಸದಸ್ಯರಾದ ನಿಮ್ಮ ಸುನೀಲ್ ಬೋಸ್ಗೂ ಕೂಡ ಮೂರ್ನಾಲ್ಕು ಸರಿ ಹೇಳಿದೆ, ಅಪ್ಪ ಹೋಗೋ ಅದೊಂಚೂರು ನೋಡು ಅಂತ. ಅಣ್ಣ ನಾಳೆ ಕಣ್ಣ ನಾಳೆ ತ ಅಂತ ಹಿಂಗೆ ನಾಳೆ ನಾಳೆ ಐ ಕ್ಲಾಸಾಗಿದೆ, ಹಂಗಾಗಿ ಹೇಳಿದ್ದೀವಿ ನಾವು.
ಈ ಸಂದರ್ಭದಲ್ಲಿ ಹನೂರು ಕ್ಷೇತ್ರದ ಶಾಸಕ ಎಂಆರ್ ಮಂಜುನಾಥ್, ಮಾನಸ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿ ಡಾಕ್ಟರ್ ದತ್ತೇಶ್ ಕುಮಾರ್, ಮಾಜಿ ಶಾಸಕ ಎಸ್ ಬಾಲರಾಜ್, ಬಿಜೆಪಿ ಮುಖಂಡ ನಿಶಾಂತ್ ಸೇರಿದಂತೆ ಇತರರು ಹಾಜರಿದ್ದರು.